ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಮನಸ್ಸಿದ್ರೆ ಮಾರ್ಗ ಇದೆ ಎಂಬ ಗಾದೆ ಮಾತನ್ನ ನೀವು ಕೇಳಿರ್ಬೋದು. ಇವತ್ತಿನ ಈ ವಿಶೇಷ business ಎಪಿಸೋಡ್ ನಾವು ಒಬ್ಬ ಹೀರೋನ ಕರ್ತಂದಿದ್ವಿ. ಇವರು ದೊಡ್ಡಬಳ್ಳಾಪುರದಲ್ಲಿ ಜನಿಸಿ 2006ರಲ್ಲಿ ಬೆಂಗಳೂರಿಗೆ ಬಂದು 2012ರಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಆದರೆ ಅದರ ಹಿಂದೆ ದೊಡ್ಡ ಒಂದು ಸ್ಟ್ರಗಲ್ ಇರುತ್ತೆ. ಅವರು ಸಾಮಾನ್ಯ ಒಂದು ಕೃಷಿಕ ಕುಟುಂಬದ ಹಿನ್ನೆಲೆಯಿಂದ ಬಂದವರು, ಜೊತೆಗೆ ಕನ್ನಡ ಮಾಧ್ಯಮದಲ್ಲೇ ಓದೋರು. ಸಾಮಾನ್ಯವಾಗಿ ನೋಡಿ, ಒಂದು ದೊಡ್ಡ business ಮಾಡಬೇಕಿದ್ರೆ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಬೇಕು, ತುಂಬ ಓದಿರಬೇಕು, ಹೀಗೆ ನಾನಾ ರೀತಿಯ ಒಂದು ಮಿತಿಗಳಿರುತ್ತೆ. ಆದರೆ ಆ ಎಲ್ಲ ಮಿತಿಗಳನ್ನು ಬ್ರೇಕ್ ಮಾಡಿ ಇವತ್ತೊಂದು ದೊಡ್ಡ ಮಟ್ಟಿನ ಒಂದು business ಸಾಮ್ರಾಜ್ಯವನ್ನೇ ಇವರು ಕಟ್ಟಿದ್ದಾರೆ. ಸನ್ ಟ್ರಾವೆಲ್ ಲಿಂಕ್ನ ಮಾಲೀಕರಾದ ರವಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಜೊತೆಗೆ ಅವರ ಒಂದು ಕಳೆದ ಒಂದು 2 ದಶಕಗಳ business ಸಾಹಸ, business success story ಅನ್ನುವಂಥದ್ದು ನಿಜವಾಗಿ ಕೂಡ ಸಾವಿರಾರು ಮಂದಿಗೆ, ಲಕ್ಷಾಂತರ ಮಂದಿಗೆ ಒಂದು ಪ್ರೇರೇಪಣೆ ನೀಡುವಂಥದ್ದು. ಹಾಗಾಗಿ ಬನ್ನಿ, ರವಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ ಮತ್ತು ಅವರ success ಸ್ಟೋರಿಯನ್ನ ಅವರಿಂದಲೇ ನಾವು ಇವತ್ತು ತಿಳ್ಕೊಳ್ಳೋಣ. ನಮಸ್ಕಾರ ರವಿ ಅವರೇ.
ನಮಸ್ಕಾರ.
ಅಂದಹಾಗೆ ದೊಡ್ಡಬಳ್ಳಾಪುರದಿಂದ, ಅಂದ್ರೆ ಒಂದು ಗ್ರಾಮಾಂತರ ಪ್ರದೇಶದಿಂದ ಬೆಂಗಳೂರಿಗೆ ಬಂದು 2006ರಲ್ಲಿ ತಮ್ಮ ಒಂದು ಈ ಜರ್ನಿಯನ್ನು ಶುರು ಮಾಡಿ, ಅನಂತರ ಸನ್ ಟ್ರಾವೆಲ್ ಲಿಂಕನ್ನು ಅನ್ನು ಸ್ಥಾಪನೆ ಮಾಡಿ ನೂರಾರು ಮಂದಿಗೆ, ಸಾವಿರಾರು ಮಂದಿಗೆ ಒಂದು ಉದ್ಯೋಗಾವಕಾಶಗಳನ್ನು ಕೊಟ್ಟು ಈ ರೀತಿಯ ಒಂದು ಉದ್ಯಮ ಸಾಹಸವನ್ನು ತಾವು ಮಾಡಿದ ನಿಜವಾಗಿ ಕೂಡ ಲಕ್ಷಾಂತರ ಮಂದಿಗೆ ಒಂದು ಪ್ರೇರೇಪಣೆ ನೀಡುವಂಥದ್ದು ಅಂತ ನಾನಾದರೂ ಭಾವಿಸಿದ್ದೀನಿ.
Thank you.
ಹಾಗಾಗಿ ನಮ್ಮ ವೀಕ್ಷಕರಿಗೆ ಇವತ್ತು ನಿಮ್ಮ ಜರ್ನಿ, ಈ ಲೈಫ್ ಜರ್ನಿ ಮತ್ತು business success ಜರ್ನಿ ಹೇಗಿತ್ತು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ ಅಂತ.
ಖಂಡಿತ ತಿಳಿಸ್ಕೊಡ್ತೀನಿ. ನೀವು ಹೇಳಿದಾಗೆ ನಾನು ಒಂದು ಸಣ್ಣ ಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕಿಂದ ಒಂದು 12 ಕಿಲೋಮೀಟ್ರ್ ದೂರದಲ್ಲಿ ವಾಣಿಗರಹಳ್ಳಿ ಅಂತ ಒಂದು ಗ್ರಾಮ.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿ ಇಬ್ಬರೂ ಕೃಷಿಕ ಬ್ಯಾಕ್ಗ್ರೌಂಡಿಂದ ಬಂದಂಥರು.
ಹ್ಮ್
ನಾವು ಚೈಲ್ಡ್ಹುಡ್ಡಿಂದನೂ ನಾವು ಮಾಡಿದ್ದಂಥ ಎಲ್ಲ ವರ್ಕಾಲಿಕ್ ಹೇಗಿತ್ತು ಅಂತಂದರೆ, ಎಲ್ಲ ಹೊಲ ಗದ್ದೆ ತೋಟಗಳಲ್ಲಿ ಕೆಲಸ ಮಾಡಿ, ಈ ಲಾರಿ ಟ್ಯಾಕ್ಟರ್ಸ್ಗೆಲ್ಲ ಹೋಗಿ ಅಲ್ಲಿ ಕೂಲಿ ಕೆಲಸ ಮಾಡಿ, ಎಜುಕೇಷನ್ ಮಾಡ್ತಾ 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 ಇದನ್ನೆಲ್ಲ ನಾವು ಕಲಿತಾ ಬಂದಿದ್ದರು.
ಹ್ಮ್ ಹ್ಮ್ ಓಕೆ.
ಈಗೂ ನಾವು ಕೆಲವೆಲ್ಲ ಹಿಂದೆ ಹೋಗಿ ನೆನೆಸ್ಕೊಂಡ್ರೆ ಅದೆಲ್ಲ ನಾವು ಮಾಡಿದ್ವ ಅನ್ನೋದು ಆಶ್ಚರ್ಯನೇ ಆಗುತ್ತೆ.
ಹ್ಮ್ ನಿಜ.
ನಾವು ಬೆಂಗಳೂರು ಬಂದು ಆಲ್ಮೋಸ್ಟ್ ನೀವು ಹೇಳಿದಾಗೆ 20 ವರ್ಷ ಆಗ್ತಾ ಬಂತು, ಸಾರಿ ಸುಮಾರು 2006ರಲ್ಲಿ ಬಂದಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಆಗ್ತಾನೆ ನಾನು PUC complete ಮಾಡಿ
ಹ್ಮ್
ಗೋರ್ಮೆಂಟ್ ಕಾಲೇಜ್ಗೆ ಜಾಯ್ನ್ ಆಗಿದ್ದೆ ನಾನು.
ಓಕೆ.
ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ. So First BCom join ಆಗಿದ್ದೆ.
okay. ಹ್ಮ್
So first BCom first semester exam ಬರೆದಿದ್ದೆ.
ಹಾಂ
ಸೆಕೆಂಡ್ ಸೆಮಿಸ್ಟರ್ ಎಕ್ಸಾಮ್ಗೆ ಸ್ಟಡಿ ನಡೀತಾ ಇತ್ತು.
ಓಕೆ.
ಸೊ ಆ ಟೈಮಲ್ಲಿ ನಮ್ಮ ಕ್ಲಾಸ್ಮೇಟ್ ಒಬ್ಬ ಆಲ್ರೆಡಿ ನನಗಿಂತ ಮೊದಲು ಬ್ಯಾಂಗ್ಳೂರಿಗೆ ಬಂದು ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದ ಯಾವುದೋ ಒಂದು ಓನರ್ ಹತ್ರ.
ಹಾಂ ಹ್ಮ್
ಸೊ ಅವರು ಯಾರಿಗೋ ಹೇಳಿದ್ರಂತೆ, ಒಳ್ಳೆ ಹುಡುಗ ಬೇಕು ನಮಗೆ ಆಫೀಸ್ ಕೆಲಸಕ್ಕೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು.
ಹಾಂ
ಗೊತ್ತಿಲ್ಲ, ಅದೇನು ಅನ್ಫಾರ್ಚುನೇಟ್ಲಿನೋ ಫಾರ್ಚುನೇಟ್ಲಿನೋ ಗೊತ್ತಿಲ್ಲ, ನಾನು ಅವಾಗ ಕಾಲೇಜಿಗೆ ತಾನೇ ಬರ್ತಾಯಿದ್ದೆ, ಬಸ್ ಹತ್ಕೊಂಡು ಹೋಗೋಣ ಅಂದ್ಬಿಟ್ಟು ನಮ್ಮೂರಿಂದ.
ಹ್ಞೂ. ಓಕೆ. ಹಾಂ.
ಆವತ್ತು ನಮ್ಮ ಫ್ರೆಂಡೂ ನಮ್ಮೂರಿಗೆ ಬಂದಿದ್ದ ಹಬ್ಬಕ್ಕೆ.
ಹ್ಞೂ
ಅವನು ಇನ್ಸಿಡೆಂಟ್ಲಿ ಕೇಳ್ದ, ಗೊತ್ತಿಲ್ಲ, ಬರ್ತೀಯಾ ಬೆಂಗಳೂರಲ್ಲಿ ಕೆಲಸ ಇದೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ.
ನಾನು ಕಾಲೇಜ್ ಬುಕ್ ಹಿಡ್ಕೊಂಡು ಬಸ್ ಸ್ಟಾಪಲ್ಲಿ ಬಸ್ಗೋಸ್ಕರ ಕಾಯ್ತಾ ಇದ್ದೆ.
ಓಹೋ.
ಸೊ ಹಾಗೆ ಅವನು, ನಾನು ಏನು ಯೋಚನೆ ಮಾಡಲಿ, ಆಯ್ತು ನಡಿ ಹೋಗೋಣ, ಜಸ್ಟ್ ತಮಾಷೆಗೆ ಹೇಳಿದ್ದೆ ನಾನು, ಬಟ್ ಅದೇ ಸೀರಿಯಸ್ ಆಯಿತು.
ಹಾಂ ಹಾಂ
ಸೊ ನಾನು ಕಾಲೇಜ್ ಬಸ್ ಹತ್ಕೊಂಡು ಸೀದಾ ಬೆಂಗಳೂರಿಗೆ ಬಂದುಬಿಟ್ಟೆ ನಾನು ಅವನ ಜೊತೆಯಲ್ಲಿ.
ಹಾಂ ಹಾಂ.
ಸೊ ಬಂದು ಡೈರಿ ಸರ್ಕಲಲ್ಲಿ ಇಳಿದು ಅಲ್ಲಿಂದ ಆಟೋದಲ್ಲಿ ಕರ್ಕೊಂಡು JP Nagar ಹತ್ರ ಬಂದು ನಮ್ಮನ್ನು ಕರ್ಕೊಂಬಂದು ಅಲ್ಲಿ ಒಂದು ಓನರ್ ಹತ್ರ ಕೆಲಸಕ್ಕೆ ಸೇರಿಸ್ದ.
ಹ್ಞೂ ಹ್ಞೂ.
ಅಲ್ಲಿ ನಾನು ಆಫೀಸ್ ಬಾಯ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದು.
ಓಹೋ.
ಓಕೆ, ಸೊ ಆ ಮಾಲೀಕರದ್ದು ಒಂದಷ್ಟು ಕಾರುಗಳಿತ್ತು, ಅವರು ಎಲ್ಲ ಬೇರೆ ಕಂಪನಿಗಳಿಗೆಲ್ಲ ಬಿಡ್ತಾಯಿದ್ರು.
ಓಕೆ. ಹ್ಞೂ.
ಅದ್ರ ಜೊತೆಯಲ್ಲಿ ಅವರು ಈ ಕಾರ್ ಸೀಟ್ ಮ್ಯಾನುಫ್ಯಾಕ್ಚರಿಂಗ್ ಅಂತೆಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ.
ಸೊ ಆ ಒಂದು ಆಫೀಸಲ್ಲಿ ನಾನು ಆಫೀಸ್ ಬಾಯ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ.
ಆಫೀಸ್ ಬಾಯ್ ಆಗಿ.
ಆಫೀಸ್ ಬಾಯ್ ಆಗಿ ಕಾಫಿ ಟೀ ಕೊಡಬೇಕು, ಮತ್ತು ಜೆರಾಕ್ಸ್ ತರಬೇಕು, ಕಸ ಹೊಡಿಬೇಕು, ಮತ್ತು ಕ್ಲೀನ್ ಮಾಡಬೇಕು.
ಓಕೆ. ಓಹ್ ಓಹೋ. ಹ್ಞೂ
ಸೊ ಈ ಥರ ಒಂದು ಜಾಯ್ನ್ ಆದೆ ನಾನು.
ಹ್ಞೂ ಹ್ಞೂ.
ಡೈಲಿ ನನಗೆ ಒಂದು 50 ರೂಪಾಯಿ ಕೊಡೋರು ಊಟಕ್ಕೆ.
ಓಹೋ.
ಆವಾಗೆಲ್ಲ ತಿಂಡಿ 11 ರೂಪಾಯಿ 12 ರೂಪಾಯಿ ಇತ್ತು, ನನಗೀಗ ನೆನಪಿದೆ.
ಹ್ಞೂ.
ಅಲ್ಲಿ ಸಂಭ್ರಮ ಅಂತ ಹೋಟೆಲ್ ಇತ್ತು, ಇಲ್ಲಿ ನಮ್ಮ JP Nagar third phase GD ಮರ ಬಸ್ ಸ್ಟಾಪ್ ಹತ್ರ.
ಹಾಂ.
ಅಲ್ಲಿ ನಾನು 2006 ಜನವರಿ 16ನೇ ತಾರೀಕು ಬ್ಯಾಂಗ್ಳೂರಿಗೆ ಬಂದಿದ್ದು.
ಹ್ಞೂ ಹ್ಞೂ
50 ರೂಪಾಯಿ ಡೈಲಿ ಊಟಕ್ಕೆ ಕೊಡೋರು.
ಹ್ಞೂ
ಅದರಲ್ಲಿ 20 ರೂಪಾಯಿ ಊಟ, ತಿಂಡಿ ಮತ್ತು ನೈಟೆಲ್ಲ 50 ರೂಪಾಯಿ ಮ್ಯಾನೇಜ್ ಆಗೋದು.
ಹ್ಞೂ
ಸೊ ನಂದು ಫಸ್ಟ್ ಸಂಬಳ ಬಂದು 1400 ರೂಪಾಯಿ 2006ರಲ್ಲಿ.
ಹ್ಞೂ. ಆರಲ್ಲಿ.
50 ರೂಪಾಯಿ ಊಟ ಕಟ್ ಮಾಡಿ ಒಟ್ಟು 3000 ಅಂದ್ಕೊಳ್ಳಿ, ಅವರೇಜ್ ನನಗೆ 3000 ತಿಂಗಳಿಗೆ ಸಂಬಳ ಕೊಡ್ತಾಯಿದ್ರು. ಸೊ ನಾನು 2006ರಲ್ಲಿ ಬಂದು ಸರಿಸುಮಾರು 1 ವರ್ಷ 2 ವರ್ಷ ಊರಿಗೆ ಹೋಗಿಲ್ಲ.
ಊರಿಗೆ ಹೋಗಿಲ್ಲ. ಓ.
ಏನಕ್ಕೆ ಅಂತ ಅಂದರೆ ನನಗೇನೋ ಭಾವನೆ, ಓಕೆ ಬೆಂಗಳೂರಿಗೆ ಹೋದ, ಓದೋದು ಬಿಟ್ಬಿಟ್ಟು ಹೋಗ್ಬಿಟ್ಟ, ಅದಾದಮೇಲೆ ಮತ್ತೆ ಬಂದ್ಬಿಟ್ಟ ವಾಪಸ್ಸು ಅನ್ನೋ ಫೀಲು ಜನ ತಿಳ್ಕೊತಾರೆ ಅಂತ ಅಂದ್ಬಿಟ್ಟು ನಾನು ಯಾವುದೋ ಹಬ್ಬಕ್ಕೂ ಅವಾಯ್ಡ್ ಮಾಡಿದೆ.
ಹ್ಞೂ
ಅದಕ್ಕೂ ಕಾರಣ ಏನಂತ ಅಂದರೆ, ಇಲ್ಲಿನೂ ನಾನು ಅಷ್ಟು ವರ್ಕನ್ನು ತುಂಬ ಇಂಪ್ರೆಸ್ಸಾಗಿ ತೊಗೊಂಬಿಟ್ಟಿದ್ದೆ.
ಹ್ಞೂ
ಈ ವರ್ಕ್ ಅಂದರೆ ಏನು, ಹೇಗೆ ಕೆಲಸ ಮಾಡಬೇಕು ಅನ್ನೋದೆಲ್ಲ ತುಂಬ ನನಗೆ ಇಂಪ್ರೆಸ್ ಆಗ್ತಾ ಬಂತು ಆ ಕಂಪನಿನಲ್ಲಿ.
ಹ್ಞೂ
ಸೊ ನಾನು ಆ ಮಾಲೀಕರಿಗೆ ಯಾವಾಗೂ ಹೇಳ್ತಾ ಇದ್ದೆ, ಸರ್ ನೀವು ನನಗೆ ಯಾವುದೋ ಒಂದು ಕೆಲಸಕ್ಕೆ ನನಗೆ ಫಿಕ್ಸ್ ಮಾಡಬೇಡಿ, ನಿಮ್ಮ ಕಂಪ್ನಿಯಲ್ಲಿ ನಿಮ್ಮ ಏನೇನಿದೆ ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ನಾನು ಎಲ್ಲ ಕೆಲಸ ಕಲಿತಾ ಬಂದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟರ ಮಟ್ಟಿಗೆ ಅಂತಂದರೆ, ನಾನು ಆಫೀಸ್ ಬಾಯಾಗಿ ಸೇರಿಕೊಂಡು ಅಲ್ಲಿ ಬಿಡಬೇಕಾದಾಗ ಆ ಕಂಪನಿನಲ್ಲಿ ಸರಿಸುಮಾರು ಎಲ್ಲ ವಹಿವಾಟುಗಳನ್ನು ನಾನೇ ನೋಡ್ಕೊಳ್ತಾ ಇದ್ದೆ.
ಹ್ಞೂ.
ಆ ಕ್ಷಣದಲ್ಲೂ ನಾನು ಆಫೀಸ್ ಬಾಯ್ ಕೆಲಸನೂ ಮಾಡ್ತಿದ್ದೆ, ಇಲ್ಲ ಅಂತಲ್ಲ.
ಓಕೆ.
ಸೊ ನಾನು ಆಲ್ಮೋಸ್ಟ್ 5ರಿಂದ 5.5 ವರ್ಷ ಆ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ, ಒಂದೇ ಕಂಪನಿನಲ್ಲಿ.
ಓಹೋ. ಹಾಂ ಹಾಂ ಹಾಂ.
ಒಳ್ಳೆ ಮನುಷ್ಯರು, ನಮಗೆ ಅವರಿಂದ ತುಂಬ ಕಲ್ತಿದ್ದೀವಿ, ಕಲಿಸಿದ್ದಾರೆ.
ಹ್ಞೂ ಹ್ಞೂ
ಸೊ ನಾನು ಅವ್ರ ಲೈಫ್ ಟೈಮಲ್ಲಿ ಚಿರಋಣಿಯಾಗಿರ್ತೀನಿ.
ಹ್ಞೂ
ಅಲ್ಲಿ ನಾನು ತುಂಬ ಕಲ್ತಿದ್ದ ಪಾಠಗಳೇನು ಅಂತಂದರೆ,
ಹ್ಞೂ
ಏನೋ ರಾತ್ರಿ ಕನಸು ಕಂಡ್ವಿ, ಬೆಳಗ್ಗೆ ಏನೋ success ಆಗೋದ್ವಿ ಅನ್ನೋ ಥರ ಅಲ್ಲ.
ಹ್ಞೂ
ಕನಸು ಕಾಣಬೇಕು, ಅದ್ರ ಜೊತೆಯಲ್ಲಿ ನಾವು ಪ್ರತಿಫಲನೂ ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ. ಅಂದರೆ ಎಫರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ನಿಜ ನಿಜ.
ಎಫರ್ಟ್ ಇಲ್ಲ ಅಂತಂದ್ರೆ ಏನೂ ಆಗೋದಿಲ್ಲ.
ಹ್ಞೂ
ಈಗಿನ ಇದರಲ್ಲಿ ಎಲ್ಲ ಜನ ಅಷ್ಟು ಎಫರ್ಟ್ ಹಾಕಿ ಮಾಡೋರಿಲ್ಲ, ಎಲ್ಲ ಸ್ಮಾರ್ಟಾಗಿ ಹುಡುಕ್ತಾ ಇದ್ದಾರೆ. ಸೊ ಬೆಳಗ್ಗೆ ಏನು ಮಾಡ್ಬೋದು, ಈಗ 10 ರೂಪಾಯಿ ಹಾಕಿದ್ರೆ ನಾಳೆ 50 ರೂಪಾಯಿ ಬರುತ್ತಾ ಅನ್ನೋ ಥರ ಯೋಚನೆ ಆಗ್ಬಿಟ್ಟಿದೆ.
ನಿಜ ನಿಜ. ಓಕೆ.
ಸೊ ನಾಳೆ ನಾವು ಮಾಡ್ತಿದ್ದ ಸಮಯದಲ್ಲಿ ನಮಗೆ ಸಂಬಳ ಕರೆಕ್ಟಾಗಿ ಬಂದರೆ ಸಾಕಪ್ಪ, ಅಥವಾ ನಾವೇನೋ ಒಂದು ಕೆಲಸದಲ್ಲಿ ಇದ್ದೀವಿ ಸಾಕಪ್ಪ, ಆ ಒಂದು ಮೆಂಟಾಲಿಟಿ ಇತ್ತು.
ಕರೆಕ್ಟ್ ಕರೆಕ್ಟ್.
2006ರಿಂದ 2015ರವರೆಗೂ ನಾನು ಅಲ್ಲಿ ಕೆಲಸ ಮಾಡಿದೆ. ನಾನು 2005ರವರೆಗೂ ಕೆಲಸ ಮಾಡಿದೆ.
ಹಾಂ ಹಾಂ
2006ರಿಂದ 2011ರವರೆಗೂ ಕೆಲಸ ಮಾಡಿದೆ ನಾನು.
ಹ್ಞೂ ಹ್ಞೂ
5 ವರ್ಷ ಕೆಲಸ ಮಾಡಿದೆ ಅಲ್ಲಿ. ತುಂಬ ಕಲ್ತಿದ್ದೀನಿ ಕೂಡ ಅಲ್ಲಿಂದ. business ಆ್ಯಂಗಲಲ್ಲೂ ಕಲ್ತಿದ್ದೀನಿ, ಹ್ಯುಮ್ಯಾನಿಟಿ ಆ್ಯಂಗಲಲ್ಲೂ ಕಲ್ತಿದ್ದೀನಿ. ತುಂಬ ಜನ ಪರಿಚಯ ಆಯಿತು ಅಲ್ಲಿಂದ ನನಗೆ.
ಹ್ಞೂ
business ಲೈನು ಅನ್ನೋದು ಅರ್ಥ ಆಯಿತು ನನಗೆ.
ಹ್ಞೂ
ಸೊ 2005ರಲ್ಲಿ ನಾನು ಕೆಲಸ ಬಿಟ್ಟೆ ಅಲ್ಲಿ ಕಾರಣಾಂತರಗಳಿಂದ.
ಆಯಿತು.
2011ರಲ್ಲಿ ನಾನು ಕೆಲಸ ಬಿಟ್ಟೆ.
ಹ್ಞೂ
2011ರಲ್ಲಿ ಕೆಲಸ ಬಿಟ್ಟು ಇನ್ನೂ ಒಂದು ಟ್ರಾವೆಲ್ಸ್ ಕಂಪನಿಗೆ ನಾನು ಜಾಯ್ನ್ ಆದೆ.
ಹ್ಞೂ
ಸೊ ಅಲ್ಲಿ 1.5 ವರ್ಷ ಕೆಲಸ ಮಾಡಿದೆ.
ಹ್ಞೂ
ಅಲ್ಲಿನೂ ನನಗೆ ಆ ಮಾಲೀಕರಿಂದನೂ ಅಲ್ಲಿ ಕೆಲಸ ಮಾಡ್ತಿದ್ದ ಸಹಪಾಠಿಗಳಿಂದನೂ ತುಂಬ ಕಲಿತೆ ನಾನು. ನನ್ನ ಎಫರ್ಟ್ ಹೇಗಿತ್ತು ಅಂದರೆ, ಕೆಲಸ ಬಿಟ್ಟು ನನಗೇನು ಗೊತ್ತೇ ಇರಲಿಲ್ಲ.
ಹ್ಞೂ
ಊಟ ನಿದ್ದೆ ಅವೆಲ್ಲ ನಾನು ಮರ್ತೇ ಬಿಟ್ಟಿದ್ದೀನೇನೋ ಅನ್ನೋ ಒಂದು ಫೀಲ್ ನಾನು ಅಷ್ಟು ತೊಗೊಂಬಿಟ್ಟಿದ್ದೆ. ಏನಕ್ಕೆ ಅಂದರೆ ಆ ಕಂಪನಿನಲ್ಲಿ ನನಗೆ ಅಷ್ಟೂ ಸಪೋರ್ಟ್ ಸಿಗ್ತಾ ಬಂತು, ಅಷ್ಟು ಆಪರ್ಚುನಿಟಿ ಓಪನ್ ಆಗ್ತಾ ಬಂತು.
ಹ್ಞೂ
ಸೊ ನಾನು ಮಾಡಿದ್ದು ಗೊತ್ತಿಲ್ಲ, ನನ್ನ ಎಫರ್ಟಾ ಅಥವಾ ನನ್ನ ಟೀಮ್ ಸಪೋರ್ಟಾ, ಎಲ್ಲ ಕೆಲಸನೂ success ಆಗ್ತಾ ಬಂತು.
ಹಾಂ
ಈ travell industry ಹೇಗೆ ಅಂದರೆ,
ಹ್ಞೂ
ಅಫ್ಕೋರ್ಸ್ ಆ ಟೈಮಲ್ಲಿ 2006ರಲ್ಲಿ ತಾನೇ ಆಗ್ತಾನೆ IT ಬ್ಯಾಂಗ್ಳೂರಲ್ಲಿ ಆಗ್ತಾನೆ ಬೂಮಪ್ ಆಗ್ತಾಯಿತ್ತು.
ಕರೆಕ್ಟ್. ಹೌದೌದು ಹೌದು.
ಸೊ ಆ ಟೈಮಲ್ಲಿ IT BT ಒಂದೊಂದೇ ಅಕ್ಸೆಂಚರು ಆ ಥರ ಎಲ್ಲ ಸ್ಟಾರ್ಟ್ ಆಗ್ತಾ ಬಂತು.
ಹ್ಞೂ
ಸೊ ಅಲ್ಲಿ ಅವಾಗ ಟೊಯೋಟಾ ಕಾಲಿಸು, ಟಾಟಾ ಇಂಡಿಕಾ, ಟಾಟಾ ಸುಮೋ ಆ ಥರ ಗಾಡಿಗಳು ಇಟ್ಕೊಂಡು ಎಲ್ಲ ಬ್ಯಾಂಗ್ಳೂರಲ್ಲಿ ಜರ್ನಿ ನಡೀತಾ ಇತ್ತು.
ಹ್ಞೂ
ಸೊ ಆ ಟೈಮಲ್ಲಿ ನಾವು ಬೆಂಗಳೂರಿಗೆ ಬಂದಿದ್ದು.
ಹ್ಞೂ
ತುಂಬ ಚೆನ್ನಾಗಿದೆ ಇಂಡಸ್ಟ್ರಿ, ಇಲ್ಲ ಅಂತಲ್ಲ.
ಹಾಂ
ಸೊ ಅದರಿಂದ ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಜೀವನ ಕಂಡುಕೊಂಡಿದ್ದಾರೆ.
ಹ್ಞೂ
ಈಗಲೂ ಅದನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರೋ ಲಕ್ಷಾಂತರ ಮಂದಿ ಇದ್ದಾರೆ.
ಹ್ಞೂ
ಅದನ್ನು ನಾವು ಹೇಗೆ ನೆಕ್ಸ್ಟ್ ಮುಂದಕ್ಕೆ ತೊಗೊಬೇಕು ಅನ್ನೋದು ಅವರವರ ಎಫರ್ಟ್ಗೆ ಸಂಬಂಧಪಡುತ್ತೆ.
ಓಕೆ.
ಅದೇ ಒಂದು ನಾನು ಚಾಲೆಂಜಿಂಗಲ್ಲಿ ತೊಗೊಂಡು ಮಾಡಿದ್ದೆ ಬಿಸ್ನೆಸ್ಸನ್ನು.
ಹ್ಞೂ ಹ್ಞೂ
2011ರಲ್ಲಿ ನಾನು ಕೆಲಸ ಬಿಟ್ಟ ಮೇಲೆ ಸೊ ಇನ್ನೂ ಒಂದು ಟ್ರಾವೆಲ್ಸ್ ಕಂಪನಿಗೆ ಜಾಯ್ನ್ ಆದೆ.
ಹ್ಞೂ ನೀವು ಅಲ್ಲಿ ಯಾಕೆ ಕೆಲಸ ಬಿಟ್ರಿ?
ಸರ್, ಕೆಲಸ ಕಾರಣಾಂತರಗಳು ಮೇ ಬಿ ಸಂಬಳ ನಮಗೆ ಕಡಿಮೆ ಅನ್ನೋದೊಂದು ಇರ್ಬೋದು.
ಹಾಂ ಓಕೆ. ಹ್ಞೂ
ಓಕೆ, ಸೊ ಅಲ್ಲಿ ಒಂದು ಸೂಪರ್ ಸ್ಟೋರಿ ಅಂದರೆ ನಿಮಗೆ ಜಸ್ಟು ನಾನು ಆ ಟೈಮಲ್ಲಿ 2010ರಲ್ಲಿ 11ರಲ್ಲಿ ನಾನು ಕೆಲಸ ಬಿಡೋ ಟೈಮಲ್ಲಿ 13,000 ಸಂಬಳ ಇತ್ತು ನನಗೆ.
ಹಾಂ
2006ರಲ್ಲಿ ಜಾಯ್ನ್ ಆಗಿದ್ದು ನಾನು 3,000 ರೂಪಾಯಿಗೆ. 2010ರಲ್ಲಿ 11ರಲ್ಲಿ ಕೆಲಸ ಬಿಡಬೇಕಾದಾಗ ನನಗೆ 13,000 ಸಂಬಳ ಕೊಡ್ತಾಯಿದ್ರು.
ಹಾಂ
ನಾನು ಅವರಿಗೆ 2,000 ರೂಪಾಯಿ ಜಾಸ್ತಿ ಕೇಳಿದೆ ಅಷ್ಟೇ, ಜಾಸ್ತಿ ಕೇಳಲಿಲ್ಲ.
ಹಾಂ
ಜಸ್ಟ್ 2,000 ರುಪೀಸ್ ಜಾಸ್ತಿ ಮಾಡಿ ಸರ್ ಅಂತ. ಯಾಕೆಂದರೆ ಅಷ್ಟು ಎಫರ್ಟ್ ಆಗ್ತಿದ್ದೆ.
ಹಾಂ ಹಾಂ ಹಾಂ
ಹಂಗೆ ನೋಡೋಕೆ ಹೋದರೆ ಆ ಕಂಪನಿನಲ್ಲಿ ಸೀನಿಯರ್ ನಾನೇ.
ಹ್ಞೂ
ಬಟ್ ನನಗೆ ತುಂಬ ಸಂಬಳ ಕಡಿಮೆ ಇತ್ತು.
ಹ್ಮ್.
ಸೊ ಆ ಉದ್ದೇಶಕ್ಕೆ ನಾನು ಜಾಸ್ತಿ ಕೇಳಿದೆ.
ಹ್ಮ್.
ಅವ್ರ ಓನರು ಇನ್ನೊಂದು ಸ್ವಲ್ಪ ದಿನ ಆಗಲಿ, ಒಂದು 6 ತಿಂಗಳಾಗಲಿ ಮಾಡೋಣ ಅಂತಲೂ ಹೇಳಿದ್ರು ಅವರು.
ಹ್ಮ್.
ನಾನು ಅದನ್ನೇ ಒಂದು ಇದಿಟ್ಕೊಂಡು ಬೇಡ ಅಂತೇಳಿ ನಾನು ರೆಸಿಗ್ನೇಷನ್ ಲೆಟ್ರ್ ಕೊಟ್ಬಿಟ್ಟು ಆಚೆ ಬಂದೆ ನಾನು.
ಹ್ಮ್. ಓಕೆ.
ಅವರು 2000 ರೂಪಾಯಿ ಅವತ್ತೇನಾದರೂ ಕೊಟ್ಟಿದ್ದರೆ ಗೊತ್ತಿಲ್ಲ, ನಾನು ಇಲ್ಲಿ ಇರ್ತಿದ್ನೇನೋ.
ಹಾಂ. ಹಾಂ.
2000 ರೂಪಾಯಿ ಅವ್ರು ಕೊಡದೇ ಇದ್ದಿದ್ದೇ ಒಳ್ಳೇದಾಯಿತು ಅಂತ ನಾನು ಈ ಕ್ಷಣದಲ್ಲೂ ನೆನೆಸ್ಕೊಳ್ತೀನಿ.
ಒಳ್ಳೆದಾಯಿತು. ನಿಮ್ಮ ಬದುಕಿನ ದೊಡ್ಡ ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು.
ಟರ್ನಿಂಗ್ ಪಾಯಿಂಟು ಅಲ್ಲಿ ನಾನು ಒಪ್ಕೊಳ್ತೀನಿ, ಅದನ್ನು ನಾನು ಯಾವಾಗೂ ನೆನೆಸ್ಕೊಳ್ತೀನಿ.
ಹ್ಮ್. ಹ್ಮ್.
ಆ ವಿಚಾರವಾಗಿ ನಾನು ಅಭಾರಿಯಾಗಿದ್ದೀನಿ ಅವ್ರಿಗೆ. 2000 ರೂಪಾಯಿ ನೀವು ಕೊಡಬಾರ್ದಾಗಿತ್ತು ಸರ್, ಕೊಟ್ಟಿಲ್ಲ, ಸಂತೋಷನೇ ಆಯಿತು ಅಂತಲೇ ಈಗಲೂ ನೆನೆಸ್ಕೊಳ್ತೀನಿ.
ಹ್ಮ್. ಹ್ಮ್.
ಎಸ್, ಅದಕ್ಕೆ ನಾನು ಗ್ರೇಟ್ಫುಲ್ ಅವ್ರಿಗೇನೆ.
ಹ್ಮ್.
2011ರಿಂದ ನಾನು ಮತ್ತೆ 1.5 ವರ್ಷ ಬೇರೆ ಇನ್ನೊಂದು ಟ್ರಾವೆಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ.
ಓಕೆ.
ಅಲ್ಲಿ ನನಗೆ ಆ ಒಂದು ಆಧುನಿಕ ಕಾಲಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ಕಲಿತಾ ಬಂದೆ ನಾನು.
ಹ್ಮ್.
ಅಲ್ಲಿ 1.5 ವರ್ಷ ಆದಮೇಲೆ ನಾನೇ ಸ್ವಂತ ಮಾಡಬೇಕು ಅಂತ ನನಗೆ ಯಾವತ್ತೋ ಒಂದು ದಿವಸ ಗೊತ್ತಾಯಿತು.
ಹ್ಮ್.
ಇನ್ನು ಸಾಕು, ಆಲ್ಮೋಸ್ಟ್ ನಮಗೆ 28 ವರ್ಷ 30 ವರ್ಷ ಆಗ್ತಾ ಬರ್ತಿದೆ, ಇನ್ನು business ಮಾಡಲೇಬೇಕು ಅಂತ ಏನೋ ನಿರ್ಧಾರ ತೊಗೊಂಡೆ ಒಂದು ದಿವಸ
ಕರೆಕ್ಟ್. ಹ್ಮ್. ಅಂದ್ರೆ ನಿಮ್ಮ ಒಂದು ಕಂಫರ್ಟ್ ಝೋನ್ ಇಂದ ಹೊರಗೆ ಬಂದು ರಿಸ್ಕ್ ತಗೊಂಡು business ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ನಿಮಗೆ ಆವಾಗಲೇ ಬಂದಿತ್ತು.
ಬಂದಿತ್ತು. ಅಂದರೆ ನಾನು ಯಾವಾಗ ಫಸ್ಟು 5 ವರ್ಷ ಮಾಡಿದ ಕಂಪನಿನಲ್ಲೇ ನನಗೆ ಸ್ಟಾರ್ಟ್ ಆಗಿತ್ತು. ಎಲ್ಲೂ ಬೇರೆ ಕೆಲಸ ಮಾಡೋದು ಬೇಡ, ನಾನೇ ಸ್ಟಾರ್ಟ್ ಮಾಡ್ಬೋದು, ನಮಗಿರೋ ನಾಲೆಡ್ಜಲ್ಲಿ ಅಥವಾ ನಮಗಿರೋ ಎಫರ್ಟ್ ನಾನು ಹಾಕಿ ಆರಾಮಾಗಿ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ನಾನು ಅಷ್ಟು ಎಲ್ಲರಿಗೂ ನೀಟಾಗಿ ಜೆಲ್ ಆಗ್ತಿದ್ದೆ. ಎಲ್ಲ ಡ್ರೈವರ್ಸ್ ಆಗಲಿ, ಸೂಪರ್ವೈಸರ್ಸ್ ಆಗಲಿ, ಮ್ಯಾನೇಜರ್ಸ್ ಆಗಲಿ, ನಾನು ಯಾರಿಗೂ ಭೇದ ಭಾವ ಅಂತ ಮಾಡ್ತಾ ಇರಲಿಲ್ಲ. ಸೊ ಈಗಲೂ ನನ್ನ ಕಂಪನಿನಲ್ಲಿ ಯಾರಿಗೂ ನಾನು ಸಿಂಗುಲರಾಗಿ ಮಾತಾಡೋಷ್ಟು ನನ್ನ ಮನಸ್ಸೇ ಬರೋದಿಲ್ಲ. ಸೊ ಈ ಕ್ಷಣಕ್ಕೂ ನಾನು ಎಂಥ ಚಿಕ್ಕವರಾಗಲಿ ದೊಡ್ಡವರಾಗಲಿ ನಾನು ಪ್ಲೂರಲಲ್ಲೇ ಅವ್ರನ್ನ ಕರಿತೀನಿ, ಬಹುವಚನದಲ್ಲೇ ಮಾತಾಡಿಸ್ತೀನಿ ನಾನು ಅವ್ರನ್ನ.
ಹ್ಮ್. ಹ್ಮ್. ಹ್ಮ್.
ಅದೇನೋ ಗೊತ್ತಿಲ್ಲ, ಅವತ್ತಿಂದನೂ ಹಾಗೇ ಬಂದಿದೆ. ಸೊ ಆ ಉದ್ದೇಶಕ್ಕೂ ಏನೋ ಗೊತ್ತಿಲ್ಲ, ನನಗೆ ಎಲ್ಲರೂ ಆದಷ್ಟು ಬೇಗ ಜೆಲ್ ಆಗ್ತಿದ್ರು, ನನಗೆ ಅಡ್ಜಸ್ಟ್ ಆಗ್ತಾಯಿದ್ರು.
ಓಕೆ. ಓಕೆ.
ಸೊ ನಾನು ಅವ್ರಿಗೆ ಏನೇನೆಲ್ಲ ಸಪೋರ್ಟ್ ಬೇಕೋ ಅದನ್ನು ಕಂಪನಿ ಪರವಾಗಿ ಮಾಡ್ತಾ ಬರ್ತಾಯಿದ್ದೆ.
ಓಕೆ.
ಅದು ನನಗೆ ಚೆನ್ನಾಗಿ ಸಪೋರ್ಟ್ ಸಿಕ್ತು. ಅದೇ ಥರ ನನಗೆ ಟೀಮ್ ಸಪೋರ್ಟ್ ಮಾಡಿದ್ದಾರೆ. ನನ್ನ ಎಲ್ಲ ಎಫರ್ಟ್ ಹಿಂದೆ, success ಹಿಂದೆ ನನ್ನ ಮೇ ಬಿ ಡೈರೆಕ್ಟ್ ಇಂಡೈರೆಕ್ಟಾಗಿ ಎಲ್ಲ ಸಪೋರ್ಟ್ ಮಾಡಿರೋರು ತುಂಬ ಜನ ಇದ್ದಾರೆ.
ಖಂಡಿತ ನಾವು ಅದ್ರ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮುಂಚೆ ತಾವು ಹೇಳಿದ್ರಿ ಮತ್ತೊಂದು ಕಂಪ್ನಿಲಿ 1.5 ವರ್ಷ ಕೆಲಸ ಮಾಡಿದ್ರಿ, ಆಮೇಲೆ ಸ್ವಂತ ಕಂಪನಿ ಮಾಡಬೇಕು ಅಂತ ತಾವು ನಿರ್ಧಾರ ಮಾಡಿದ್ರಿ.
ಹ್ಞೂ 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 ಹೌದು.
ಆ ಒಂದು ಕತೆ ಹೇಗಿತ್ತು ಅಂತ?
2011ರಲ್ಲಿ ಅಲ್ಲಿ ಫಸ್ಟ್ ಕಂಪ್ನಿ ಬಿಟ್ಟ ಮೇಲೆ 2012ರವರೆಗೂ ಒಂದು ಕಂಪ್ನಿಲಿ ಕೆಲಸ ಮಾಡಿದೆ. 2012 ಮಿಡ್ಡಲ್ಲಿ ನಾನು ಕೆಲಸ ಬಿಟ್ಟೆ ಅಲ್ಲಿ. ಸೊ 2013ರಲ್ಲಿ ನಾನು ಸ್ವಂತ ಕಂಪ್ನಿ ಸ್ಟಾರ್ಟ್ ಮಾಡಿದೆ.
ಓಕೆ.
2013ರಲ್ಲಿ ಅಂದರೆ ಈಗ ನಿಮ್ಗೆ 10 ವರ್ಷ ಕಂಪ್ಲೀಟ್ ಆಯಿತು 2024ಕ್ಕೆ.
ಕರೆಕ್ಟ್. ಹೌದು.
ಸೊ ಆಗ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಒಂದು ಚೆವ್ರೋಲೆಟ್ ಟವೇರಾ ಗಾಡಿ ಇತ್ತು, ಒಂದು ಟಾಟಾ ಇಂಡಿಕಾ ಕಾರ್ ಇತ್ತು, ಎಲ್ಲೋ ಬೋರ್ಡು.
ಓಕೆ.
ಅಲ್ಲಿ ಕೆಲಸ ಬಿಡಬೇಕಾದಾಗ ನಾನು second hand vehicle Chevrolet Tavera ಮತ್ತು ಟಾಟಾ ಇಂಡಿಕಾ ನನ್ನ ಹತ್ರ ಇತ್ತು.
ಹಾಂ ಹಾಂ. okay. ಸೊ 2 ಕಾರ್ ಇತ್ತು.
2 ಕಾರ್ ಇತ್ತು ಅಷ್ಟೇ ನನ್ನ ಹತ್ರ.
ಓಕೆ.
2 ಕಾರಿಂದ ನಾನು 2013ರಲ್ಲಿ ನನ್ನ ಕಂಪ್ನಿ ಸ್ಟಾರ್ಟ್ ಮಾಡಿದೆ.
ಹ್ಮ್.
2013ರಿಂದ 2 ಕಾರಲ್ಲಿ ಸ್ಟಾರ್ಟ್ ಮಾಡಿದಾಗ ನನಗೆ ತುಂಬಾ ಭಯನೂ ಇತ್ತು, ಕಾನ್ಫಿಡೆಂಟು ಇತ್ತು, ಎರಡೂ ಇತ್ತು ನನಗೆ.
ಹ್ಮ್.
ಭಯ ಏನಿತ್ತು ಅಂತಂದರೆ, ಕೆಲಸ ಬಿಟ್ಟು business ಲೈನಿಗೆ ಬರ್ತಾಯಿದ್ದೀನಿ, ಆಮೇಲೆ ಎರಡು ಕಾರಲ್ಲಿ ಇಟ್ಕೊಂಡು ಏನು ಮಾಡ್ಬೋದು ಅನ್ನೋದೊಂದಿತ್ತು ನನಗೆ.
ಕರೆಕ್ಟ್. ಹಾಂ
ಆಗ ನಾನು ಒಂದು 15-20 ದಿವಸ ಸ್ವಲ್ಪ ಒಂದು ಬುಕ್ಕಲ್ಲಿ ವರ್ಕೌಟ್ ಮಾಡ್ತಾ ಬಂದೆ ನಾನು.
ಹಾಂ ಹಾಂ
ಏನು ಮಾಡ್ಬೋದು ಇದು ನಾನು ಸ್ಟಾರ್ಟ್ ಮಾಡಿದ್ರೆ ಏನು ಮಾಡಬೇಕು, ಎರಡು ಗಾಡಿಯಿಂದ ನಾನು ಏನೆಲ್ಲ ಮಾಡ್ಬೋದು, ಯಾವೆಲ್ಲ ಸ್ಟೆಪ್ ತೊಗೊಳ್ಬೇಕು, ಯಾರನ್ನು ಮೀಟ್ ಮಾಡಬೇಕು, ಯಾರನ್ನು ಸಪೋರ್ಟ್ ಕೇಳಬೇಕು ಅಂತ ಒಂದು 15 ದಿವಸ ನಾನು ಎಲ್ಲೂ ಏನು ಮಾಡೋಕ್ಕೆ ಹೋಗಿಲ್ಲ.
ಬಹಳ ಇಂಟ್ರೆಸ್ಟಿಂಗ್. ಹ್ಞೂ ಹ್ಞೂ ಹಾಂ ಹಾಂ
ನಾನು ಒಂದು 15 ದಿವಸ ಮನೆಯಲ್ಲೇ ಕೂತ್ಕೊಂಡಿದ್ದೆ.
ಹ್ಞೂ ಹ್ಞೂ
BTM ಲೇಔಟಲ್ಲಿ ಬಿಳ್ಳೆಕಲ್ಲಿನಲ್ಲಿ ರೂಮ್ ಇತ್ತು ನಂದು, ಬ್ಯಾಚುಲರ್ಸ್.
ಹ್ಞೂ ಹ್ಞೂ
ಅವಾಗ ಕೂತ್ಕೊಂಡು ಒಂದು ಬುಕ್ಕಲ್ಲಿ ಬರಿತಾ ಬಂದೆ ನಾನು.
ಓಕೆ.
ಓಕೆ, ನಾನೀಗ ಊರು ಬಿಟ್ಟು ಬಂದುಬಿಟ್ಟಿದ್ದೀನಿ, ಸೊ ಈಗ ಕೆಲಸನೂ ಮಾಡಿ ಒಂದಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ, ಈಗ business ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ
ಏನು ಮಾಡ್ಬೋದು ಅಂದಾಗ ಎರಡೇ ಗಾಡಿ ಇಟ್ಕೊಂಡು ಯಾವ ರೀತಿ ಬೆಳಿಬೋದು ಅನ್ನೋದು ನನಗೆ ತುಂಬ ಟೆನ್ಷನ್ನು ಇತ್ತು ಆ ಟೈಮಲ್ಲಿ. ಸೊ
ಸೊ ಆವಾಗ ನಿಮ್ಮಲ್ಲಿದ್ದ ಬಂಡವಾಳ ಎರಡು ಹಳೆ ಕಾರು ಮತ್ತು ನಿಮ್ಮೊಂದು ನಾಲೆಜ್, ನೀವು ಕಳೆದ ಒಂದು 7-8 ವರ್ಷಗಳಿಂದ ಗಳಿಸಿದ ನಾಲೆಜ್.
ಅಷ್ಟೇ ಅಷ್ಟೇ. ಹಾಂ, ಎಲ್ಲ ಕಳೆದ 6-7 ವರ್ಷ ಏನು ನಾನು ಜ್ಞಾನ ಇತ್ತು, ಅದ್ರ ಜೊತೆಯಲ್ಲಿ ಎರಡು ವೆಹಿಕಲ್ ಇತ್ತು.
ಹಾಂ ಹಾಂ
ಸರಿ, ಸುಮಾರು ಒಂದು 15-20 ಸಾವಿರ ರೂಪಾಯಿ ಬಂಡವಾಳ ಇತ್ತು ಅಷ್ಟೇ.
ಓಕೆ.
2013ರಲ್ಲಿ ಸ್ಟಾರ್ಟ್ ಮಾಡಿದಾಗ.
ಹಾಂ
ಆಗ ನಾನು ಹೇಳಿದ ಹಾಗೆ ಒಂದು ಫುಲ್ ವರ್ಕೌಟ್ ಮಾಡಿದೆ ನಾನು.
ಹ್ಞೂ
ಒಂದು ಡೈರಿ ಇಟ್ಕೊಂಡು ನೀಟಾಗಿ ವರ್ಕೌಟ್ ಮಾಡಿದೆ, ಏನು ಮಾಡ್ಬೋದು step by step by step ಮಾಡ್ತಾ ಬಂದೆ.
ಹಾಂ ಕರೆಕ್ಟ್.
ಸೊ ಆಗ ನನಗೆ ತುಂಬ ಜನಗಳು ಹೆಲ್ಪು ಮಾಡಿದ್ರು ಕೂಡ.
ಹಾಂ ಹಾಂ
ಸೊ ನಾನು ಬೇರೆ ಬೇರೆ ಟ್ರಾವೆಲ್ಸಲ್ಲಿ ಸಬ್ ಕಾಂಟ್ರಾಕ್ಟ್ ಕೊಡ್ತಾ ಬಂದೆ. ನಂದು 2 ಗಾಡಿ ಕೊಟ್ಟೆ, ಅದಾದಮೇಲೆ ಬೇರೆ ಬೇರೆ ಸೋರ್ಸ್ ಮಾಡಿ ಒಂದು 10 ಗಾಡಿ ಕೊಟ್ಟೆ.
ಹ್ಞೂ
ಸೊ ಅಲ್ಲಿ ನನಗೆ ತುಂಬ ಚೆನ್ನಾಗಿ ನೇಮ್ ಸಿಕ್ತು.
ಹ್ಞೂ
ಆಮೇಲೆ ಸರ್ವೀಸ್ ನಾನೇ ನಿಂತ್ಕೊಂಡು ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಯಾರೋ ಸೂಪರ್ವೈಸರ್ನ ಬಿಟ್ಟು ಕೆಲಸ ಮಾಡಿಸ್ಬೇಕು ಅಂತ ನಾನು ಮಾಡಿಲ್ಲ. ಸೊ ನಾನೇ ಅಲ್ಲಿ ನೈಟಲ್ಲೇ ನಿಂತ್ಕೊಂಡು ಅವ್ರಿಗೆ ಏನು ಸರ್ವಿಸ್ ಬೇಕೋ ಅದನ್ನು success ಕೊಡ್ತಾ ಬಂದೆ ನಾನು. ಅದು ನನಗೆ ತುಂಬಾ ಕಾನ್ಫಿಡೆಂಟ್ ಕೊಡ್ತಾ ಬಂತು.
ಓಕೆ.
ಆ ಕಾನ್ಫಿಡೆಂಟನ್ನೇ ನಾನು ತೊಗೊಂಡು ಆ 2 ಕಾರ್ ಆದಮೇಲೆ ಒಂದೊಂದು 3 ಕಾರ್ ಆ್ಯಡ್ ಮಾಡಿಕೊಂಡೆ, ನನ್ನ ಸ್ವಂತ ಕಾರುಗಳು.
ಸರ್, ಇವಾಗ ಒಂದು ಸಣ್ಣ ಒಂದು ಮಾಹಿತಿಗೋಸ್ಕರ ಈಗ ಸಬ್ ಕಾಂಟ್ರಾಕ್ಟರ್ ಮಾಡಿ ಶುರು ಮಾಡಿದೆ ಅಂತ ಹೇಳಿದೆ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಸರ್, ಸಬ್ ಕಾಂಟ್ರಾಕ್ಟ್ ಅಂದರೆ ಈಗ ಯಾರೋ ಒಬ್ಬ business ಮಾಡಬೇಕು ಅಂತ ಅಂದ್ಕೊಂಡಾಗ ಫಸ್ಟು ಯಾವ business ಮಾಡಬೇಕು ಅಂತ ಅವರು ಸೆಲೆಕ್ಟ್ ಮಾಡಬೇಕು.
ಓಕೆ.
ಅವ್ರಿಗೆ ಏನು ನಾಲೆಡ್ಜ್ ಇದೆ, ಅವ್ರ ಹಿನ್ನೆಲೆ ಏನು, ಅವ್ರು ಅದರಲ್ಲಿ ಇಂಟ್ರೆಸ್ಟಲ್ಲಿ ಇದ್ದಾರಾ ಅನ್ನೋದು ಫಸ್ಟು ಅವರು ಸೆಲೆಕ್ಟ್ ಮಾಡಬೇಕು. Business ಲೈನು ಸರ್ವಿಸ್ ಇಂಡಸ್ಟ್ರಿ ಬೇಕಾ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಬೇಕಾ, ಫ್ಯಾಷನ್ ಇಂಡಸ್ಟ್ರಿ ಬೇಕಾ, ಫಿಲಿಮ್ ಇಂಡಸ್ಟ್ರಿ ಬೇಕಾ ಅನ್ನೋದು ಬಿಸ್ನೆಸ್ಸನ್ನು ಸೆಲೆಕ್ಟ್ ಮಾಡಬೇಕು ಫಸ್ಟ್ ಅವರು. ಅದನ್ನು ಸೆಲೆಕ್ಟ್ ಮಾಡಿದ ಮೇಲೆ ಅವ್ರಿಗೇನೂ ನಾಲೆಡ್ಜ್ ಇಲ್ಲ ಅಂದರೆ, ಸೊ ಯಾರೇ ಆಗಲಿ ಅದು ಸಂಬಂಧಪಟ್ಟಂಥ ಕಂಪನಿನಲ್ಲಿ ಹೋಗಿ ಅವರು ಕೆಲಸ ಮಾಡಬೇಕು. ಅಟ್ಲೀಸ್ಟ್ ಒಂದು 6 ತಿಂಗಳು ಅಥವಾ 1 ವರ್ಷ ಕೆಲಸ ಮಾಡಬೇಕು. ನಾನೇನೋ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ತೀನಿ ಅಂತ ಡೈರೆಕ್ಟಾಗಿ ಹೋಗಿ ನಾನು ಓನರಾಗಿ ಕೂತ್ಕೊಂಡ್ರೆ ಖಂಡಿತ ಅದು ತುಂಬ ಟೈಮ್ ತೊಗೊಳುತ್ತೆ success ಹೋಗೋದಕ್ಕೆ. ಸೊ ಅದ್ರ ಮುಂಚಿತವಾಗಿ business ಸೆಲೆಕ್ಟ್ ಆದಮೇಲೆ ಅವರು ಅದನ್ನು ಏನು ಮಾಡಬೇಕು, R&D ಮಾಡಬೇಕು. R&D ಮಾಡಿದ್ದಾದಮೇಲೆ ಅದೇ ಕಂಪನಿ ಬೇರೆ ರಿಲೇಟೆಡ್ ಯಾರು ಇರ್ತಾರೆ ಅಲ್ಲಿ ಕೆಲಸ ಮಾಡಿದ್ರೆ ಅಲ್ಲಿ ಅವರಿಗೆ ನಾಲೆಡ್ಜ್ ಸಿಗ್ತಾ ಹೋಗುತ್ತೆ. ಇವ್ರು ಹೇಗೆ ಮಾಡ್ತಾ ಇದ್ದಾರೆ, ಇವ್ರು ಹೇಗೆ ನಡೆಸ್ತಾ ಇದ್ದಾರೆ, ಇವ್ರದ್ದು ಏನು ಏನೋ ಸ್ಟ್ರಾಟಜಿ ಏನು, ಅದೆಲ್ಲ ನಾವೊಂದು ಸ್ವಲ್ಪ ನಾಲೆಡ್ಜ್ ತೊಗೊಂಡು ಆಮೇಲೆ ನೀವು ಸ್ವಂತ ಮಾಡಿದ್ರೆ ಒಂದು ಬೇಸ್ ಫೌಂಡೇಶನ್ ಸಿಗುತ್ತೆ ನಿಮಗೆ.
ಹ್ಞೂ
ಡೈರೆಕ್ಟಾಗಿ ನನ್ನ ಹತ್ರ ಒಂದು 5 ಲಕ್ಷ ಇದೆ, 10 ಲಕ್ಷ ಇದೆ, ನಾನು ಬಂಡವಾಳ ಹಾಕ್ತೀನಿ, business ಮಾಡ್ತೀನಿ ಅಂತಂದರೆ ನೀವು ಆ ಎಕ್ಸ್ಪೆರಿಮೆಂಟುಗಳು ಮಾಡ್ತಾ ಮಾಡ್ತಾನೆ ನಿಮ್ಗೆ ವರ್ಷಗಟ್ಟಲೆ ಕಳೆದೋಗ್ಬಿಡುತ್ತೆ. ಆ ಎಕ್ಸ್ಪೆರಿಮೆಂಟ್ success ಆಗ್ಬೋದು, ಫೇಲ್ಯೂರ್ ಆಗ್ಬೋದು. ಸೊ ಮೆಜಾರಿಟಿ ನಿಮಗೆ ಫೇಲ್ಯೂರೇ ಇರುತ್ತೆ, because ನಾಲೆಡ್ಜೇ ಇರಲ್ಲ ಅಂದಾಗ ನೀವು ಯಾವ business ಮಾಡ್ತೀರಿ? ಸೊ ಹಾಗಾಗಿ ಯಾರೇ business ಸ್ಟಾರ್ಟ್ ಮಾಡಲಿ, ನಾನು ಈಗ ಯಂಗ್ಸ್ಟರ್ಸ್ ಹೇಳೋವಂಥದ್ದೇನು ಅಂದರೆ, ಸೊ ನೀವು ಅದೇ ರಿಲೇಟೆಡ್ ಕಂಪನಿಗೆ ನೀವು ಒಂದು ಎಂಪ್ಲಾಯ್ ಆಗಿ ಕೆಲಸಕ್ಕೆ ಸೇರ್ಕೊಳ್ಳಿ. 1 ವರ್ಷ 2 ವರ್ಷ ಕಾಲ ಅವರಲ್ಲಿ ನೀವು ಕೆಲಸ ಮಾಡಿ. ಆ ಕೆಲಸದಲ್ಲಿ ನೀವು ಏನೇನೆಲ್ಲ ನೀವು ನಾಲೆಡ್ಜ್ ತೊಗೊಳ್ತೀರಾ, ಆ ಸ್ಟ್ರಾಟಜಿ ಹೇಗಿರುತ್ತೆ, ಅದನ್ನು ನೀವು ನಿಮ್ಮ ಎಂಪ್ಲಾಯಿಗೆ ಏನೆಲ್ಲ ನೀವು ಸಪೋರ್ಟ್ ಮಾಡ್ಬೋದು, ನೀವು business ಲೈನಲ್ಲಿ ಹೇಗೆ ಒಂದು ಮೇಲ್ ಹಂತಕ್ಕೆ ಹೋಗ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡ್ತಾ ಬಂದಾಗ ಆ ಒಂದು ಥಾಟ್ ಪ್ರೊಸೆಸ್ ನೀವು ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡಿದಾಗ ಅಲ್ಲಿ ನಿಮಗೆ success ರೇಷಿಯೋ ಬೇಗ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇಲ್ಲ ನೀವು ನಾನಿಲ್ಲ ಡೈರೆಕ್ಟಾಗಿ ಹೋಗಿ ನಾನು business ಮಾಡಿಬಿಡ್ತೀನಿ, ನನ್ನ ಹತ್ರ ಬಂಡವಾಳ ಇದೆ ಅಥವಾ ತಂದೆ ತಾಯಿ ಯಾರೋ ಕೊಡ್ತಾರೆ, ಫ್ರೆಂಡ್ಸ್ ಯಾರೋ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಬಂಡವಾಳ ಹಾಕೊಂಡು ಕುತ್ಕೊಂಡ್ಬಿಟ್ರೆ ನೀವು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಅದನ್ನು ಮತ್ತೆ ನೀವು success ತೊಗೊಂಬರೋಷ್ಟೊತ್ತಿಗೆ 2-3 ವರ್ಷ ಕಳೆದೋಗಿರುತ್ತೆ.
ಕರೆಕ್ಟ್.
ಸೊ ನೀವು ಟರ್ನ್ ಓವರೇ ಸ್ಟಾರ್ಟ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಒಂದು ಎಲ್ಲರಿಗೂ ಹೇಳೋದೇನು ಅಂದರೆ, business ಮಾಡಬೇಕು ಅನ್ನೋ ಥಾಟ್ ಪ್ರೊಸೆಸ್ಸು ಖಂಡಿತ ಒಳ್ಳೆಯದು ಎಲ್ಲರಿಗೂ. ಈಗ ಹಂಗೆ ಹೇಳೋಕ್ಕೆ ಹೋದರೆ ನಿಮಗೆ ಕೊರೋನಾ ಆದಮೇಲೆ business ಎಂಟರ್ಪ್ರಿನರ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಮೊದಲೆಲ್ಲ ಜಾಸ್ತಿ ಎಂಪ್ಲಾಯಿಗೆ ಕೆಲಸ ಮಾಡ್ತಾಯಿದ್ರು. ಯಾವಾಗ ಎಲ್ಲ ಕೆಲಸಗಳು ಹೋಯಿತು, ಈ ಹೋಟೆಲ್ ಹಾಕ್ಕೊಂಡ್ರು, ಇನ್ನೊಂದೇನೋ ಮಾಡ್ತಾಯಿದ್ರು, ಫ್ಯಾಕ್ಟ್ರಿನೂ ಸ್ಟಾರ್ಟ್ ಮಾಡಿದ್ರು, ಈ ಸಬ್ ಕಾಂಟ್ರಾಕ್ಟ್ಗಳು ಸ್ಟಾರ್ಟ್ ಮಾಡಿದ್ರು. ನಾನು ಸಬ್ ಕಾಂಟ್ರಾಕ್ಟ್ ಅಂತ ಬಂದಾಗ ನಿಮ್ಗೆ ಹೇಳಿದ್ದಿದ್ದೇನೆ, ನೀವು business ಮಾಡಬೇಕು ಅಂದಾಗ ಆ business ಸಂಬಂಧಪಟ್ಟಂಥ ಕಂಪನಿಗೆ ನೀವು ಇನ್ನೊಂದು ಹೋಗಿ ಕೆಲಸಕ್ಕೆ ಜಾಯ್ನ್ ಆದಾಗ ಅಥವಾ ಆ ಕಂಪನಿಗೆ ನೀವು ಸಪೋರ್ಟ್ ಮಾಡ್ತಾ ಹೋದಾಗ, ನಾನು ಕೊಡ್ತೀನಿ ಸರ್ ನಿಮಗೆ ಸಬ್ ಕಾಂಟ್ರಾಕ್ಟ್ ಅಂತ ಅಂದಾಗ ಅಲ್ಲಿ ನಿಮಗೆ ನಾಲೆಡ್ಜ್ ಸಿಗುತ್ತೆ.
ಹ್ಞೂ ಕರೆಕ್ಟ್.
ಅದನ್ನು ಇಟ್ಕೊಂಡು ನೀವು ಬೇಕಾದ್ರೆ ಸ್ಟಾರ್ಟ್ ಮಾಡಿ. ನಾನು ಎರಡು ಗಾಡಿಯಿಂದ ಏನು ಸ್ಟಾರ್ಟ್ ಮಾಡಿದೆ ಸಬ್ ಕಾಂಟ್ರಾಕ್ಟ್ ಅಂತಂದರೆ ನಮ್ಮದೇ ಆದಂಥ ಟ್ರಾವೆಲ್ಸ್ ಯಾರಿದ್ದಾರೆ ಅವ್ರ ಹತ್ರ ಹೋಗಿ ನಾವು ಅವ್ರಿಗೆ ಬಿಡೋದು.
ಹಾಂ ಹ್ಞೂ
ಯಾಕೆಂದರೆ ನಾವು ಒಂದು business ಮಾಡಬೇಕು ಅಂದರೆ ಡೈರೆಕ್ಟ್ ಕಾಂಟ್ರಾಕ್ಟ್ ನಮಗೆ ಸಿಗೋದಿಲ್ಲ, ಎರಡು ಗಾಡಿ ಇಟ್ಕೊಂಡು ಹೋದರೆ ಯಾರೂ ಕೊಡೋದಿಲ್ಲ.
ಕರೆಕ್ಟ್.
ಹಾಗಾಗಿ ನಾವು ಸಬ್ ಕಾಂಟ್ರಾಕ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅಲ್ಲಿಂದ ನಾವು 5, 10, 15 ಈ ಥರ ಬೇರೆ ಅಟ್ಯಾಚ್ ಗಾಡಿಗಳನ್ನು ತೊಗೊಂಡು ಔಟ್ಸೋರ್ಸ್ ಮಾಡಿ ಅದರಿಂದ ನಾವು ಸ್ವಲ್ಪ business ವಾಲ್ಯೂಮ್ ಜಾಸ್ತಿ ಮಾಡಿಕೊಂಡು, ಸೊ ಈಗ ನಾನು ಸರಿಸುಮಾರು 1500ರಿಂದ 600ವರೆಗೂ ನನ್ನ ಹತ್ರ ಗಾಡಿಗಳಿದೆ.
ಹ್ಞೂ ಓ ಅಮೇಝಿಂಗ್
ಅದರಲ್ಲಿ 4 ಸೀಟ್ರಿಂದ ಹಿಡಿದು 6 ಸೀಟ್ರು ಬಸ್ಸಸ್ಸು, ಕಾರ್ ಸೆಗ್ಮೆಂಟು ಎಲ್ಲ premium segment cars, premium segment buses, ಮತ್ತು ಕಾರ್ಪೊರೇಟ್ ಕಂಪನಿಗೆ ಬೇಕಾದಂತಹ ಬಸ್ಸಸ್ಗಳು ಎಲ್ಲನೂ ನನ್ನ ಹತ್ರ ಆಲ್ಮೋಸ್ಟ್ ಸರಿಸುಮಾರು ಒಂದು 1500 ಗಾಡಿಗಳಷ್ಟು ಓಡ್ತಾ ಇದೆ ಈಗ. So PAN India operation ಮಾಡ್ತಾಯಿದ್ದೀವಿ.
amazing. ಹ್ಞೂ
ಪ್ಯಾನ್ ಇಂಡಿಯಾ ಅಂದರೆ ನಮ್ಮದು ಡೆಲ್ಲಿ, ಮುಂಬೈ, ಚೆನ್ನೈ, ಹೈದರಾಬಾದ್ ಅಲ್ಲೆಲ್ಲ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ಇಲ್ಲಿರೋ ಕಾರ್ಪೊರೇಟ್ ಕಂಪನಿಯವರು ಅಲ್ಲೂ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ಹಾಗಾಗಿ ನಾವು ಅದನ್ನು ಅಲ್ಲೂ ನಾವು ನಮ್ಮ ಸಂಸ್ಥೆಗಳು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ
ಸೊ ಎಲ್ಲ ಸರಿ ಸುಮಾರು ಒಂದು 1500 ಕೆಲಸ, 500 ಜನ ನಾವು ಕೆಲಸಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ.
ಹ್ಞೂ
ಅದೊಂದು ಖುಷಿ ನನಗಿದೆ.
ಕರೆಕ್ಟ್.
ಸೊ ಮುಂದಿನ ದಿನಗಳಲ್ಲಿ ಒಂದು 5,000 ಜನಕ್ಕೆ ನಾನು ಕೆಲಸ ಕೊಡಬೇಕು ಅಥವಾ ಉದ್ಯೋಗ ಕೊಡಬೇಕು, ಅವರ ಒಂದು ಎಲ್ಲ ಆಗು ಹೋಗುಗಳನ್ನು ನಾನು ನೋಡ್ಕೊಬೇಕು ಅನ್ನೋದು ನಂದು ಗುರಿ ಇದೆ.
ಹ್ಞೂ.
ಎಲ್ಲ ಇದೇ ರೀತಿ ನನ್ನ ಟೀಮ್ ಸಪೋರ್ಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಖಂಡಿತ ಆದಷ್ಟು ಬೇಗ ಒಂದು 5,000 ಜನಕ್ಕೆ ನಾನು ಕೆಲಸ ಕೊಡೋಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಸರಿ, ಆದಷ್ಟು ಬೇಗ ಆಗುತ್ತೆ ಸರ್.
ಒಳ್ಳೆಯದು.
ಅದ್ರ ಜೊತೆಯಲ್ಲಿ ಈ ಕೋವಿಡ್ ಟೈಮಲ್ಲಿ ನಿಮ್ಗೆ ಗೊತ್ತಿದೆ, ನಮ್ಮದು business ಫುಲ್ಲು ಡ್ರಾಪ್ಔಟ್ ಆಯಿತು. ಆಲ್ಮೋಸ್ಟ್ ನಿಮ್ಗೆ ಹೇಳ್ಬೇಕು ಅಂದರೆ ಒಂದು 90% ಬಿಸ್ನೆಸ್ಸೇ ಡ್ರಾಪ್ಔಟ್ ಆಗೋಯಿತು.
ಹ್ಞೂ. ನಿಜ, ಲಾಕ್ಡೌನ್ ಎಫೆಕ್ಟ್ ಭಾಳ ಆಗಿತ್ತು.
ಲಾಕ್ಡೌನ್ ಎಫೆಕ್ಟ್ 95% ಎಲ್ಲ ನಮ್ದು ಆಗೋಯಿತು.
ಹ್ಞೂ.
May be essential, safety, security, IT department ಅಷ್ಟು ಮಾತ್ರ ನಮಗೆ ಸ್ವಲ್ಪ ನಡೀತಾ ಬಂತು.
ಕರೆಕ್ಟ್.
ಅಂದರೆ ನಾನು 100 ರೂಪಾಯಿ business ಮಾಡ್ತಾಯಿದ್ದೀನಿ ಅಂದರೆ ನನಗೆ ಕೋವಿಡ್ ಟೈಮಲ್ಲಿ ಆಗಿದ್ದೇನೆ 2 ರೂಪಾಯಿ 3 ರೂಪಾಯಿ, ಇನ್ನು ಮಿಕ್ಕಿದ್ದು 97 ರೂಪಾಯಿ business ನಮಗೆ ಆಗಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮದೇ ಇಂಡಸ್ಟ್ರಿ ಅಂತಲ್ಲ, ತುಂಬ ಎಲ್ಲ ಇಂಡಸ್ಟ್ರಿಗೂ ಅದು ಹೊಡೆತ ಬಿತ್ತು.
ಹೌದೌದು, ಕರೆಕ್ಟ್.
ಆ ಟೈಮಲ್ಲಿ ನಾನು ಏನು ಮಾಡ್ಬೋದು ಅಂತ ಅಂದಾಗ ಸ್ವಲ್ಪ ಡೈವರ್ಸಿಫಿಕೇಷನ್ ಮಾಡಬೇಕು, ಒಂದೇ business ನ ನಂಬ್ಕೊಂಡಿದ್ರೆ ಆಗೋದಿಲ್ಲ ಅಂತ ಹೇಳಿ ಅದ್ರ ಬಗ್ಗೆನೂ ಆಲ್ಮೋಸ್ಟ್ ನಾನು ಒಂದು ವರ್ಷ R&D ಮಾಡಿ ಈ ವೆಲ್ನೆಸ್ ಸೆಂಟ್ರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ.
ಹಾಂ. ಹ್ಞೂ. ಓಕೆ.
ಸೊ ವೆಲ್ನೆಸ್ ಸೆಂಟರ್ ಅಂದರೆ ಯೂನಿಸೆಕ್ಸ್ ಸಲೂನ್ ಆ್ಯಂಡ್ ಆ ಥರದ್ದೊಂದು ಸರ್ವೀಸು, ಹೇರ್ ಸ್ಕಿನ್ ಸಂಬಂಧಪಟ್ಟಂಗೆ.
ಹ್ಞೂ ಹ್ಞೂ
ಸೊ ಅದನ್ನು ನಾನು ಒಂದು 6 ತಿಂಗಳು ಮಟ್ಟಿಗೆ ನಿಮಗೆ ಚೆನ್ನಾಗಿ R&D ಮಾಡಿ ಅದನ್ನು 2020ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಸೊ 2020ರಲ್ಲಿ ಸ್ಟಾರ್ಟ್ ಮಾಡಿದಾಗ ನಮಗೆ ನಾರ್ಮಲ್ ಎಲ್ಲ ಬೇರೆ ಕಡೆ ಹೇಗಿತ್ತು ಹಾಗೆ ಮಾಡಬೇಕು ಅನ್ನೋದೊಂದು ಥಾಟ್ ಪ್ರೊಸೆಸ್ ಇದ್ದಿದ್ದು. ಅದು ಮಾಡ್ತಾ ಮಾಡ್ತಾ ಆ ಟೈಮಲ್ಲಿ ಕೋವಿಡ್ ಬೇರೆ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ ಅದನ್ನು ಹೈಜಿನ್ನೇ ಇಂಪಾರ್ಟೆನ್ಸ್ ತೊಗೊಂಡು ಈಗ ನಾವು ಅದನ್ನು 4 ಬ್ರಾಂಚ್ವರೆಗೂ ತೊಗೊಂಬಂದಿದ್ದೀವಿ. ನಾವು OBW ಅಂದರೆ Ocean Blue Wellness, ಅದು ತುಂಬ ಈಗ ಬೆಂಗಳೂರು ಸುತ್ತಮುತ್ತ ನಾವು ಅಲ್ಲಿ ಮಾಡ್ತಾಯಿದ್ದೀವಿ. 4 ಬ್ರಾಂಚ್ ಆಗಿದೆ ಈಗ.
ಹ್ಞೂ
ಸೊ ಇದುವರೆಗೂ ನಮ್ಮ ಹತ್ರ ಆ ಕಂಪನಿನಲ್ಲಿ ನಿಮಗೆ ಒಂದು 8,000 ರಿಂದ 9,000 ಜನ ಸರ್ವಿಸ್ ತೊಗೊಂಡಿದ್ದಾರೆ.
ಹ್ಞೂ.
ಮುಂದೆ ಪ್ರತಿ ವರ್ಷವೂ ಒಂದೊಂದು ಮಾಡಬೇಕು ಅಂತ ನಮ್ಮದು ಐಡಿಯಾ ಇದೆ.
ಸರ್, ಈಗ ಏನೋ ನಿಮ್ಮ ಹಾಗೆ ಒಂದು ಈ ರೀತಿ ಬೇರೆ ಬೇರೆ ವಲಯಗಳಲ್ಲಿ business ಮಾಡಬೇಕು ಅಂತ ಬಯಸುವವರಿಗೆ ನಿಮ್ಮ ಒಂದು ಕೊನೆಯ ಒಂದು ಟಿಪ್ಸ್ ಅಥವಾ ಸಲಹೆ ಏನು ಹೇಳ್ತೀರಿ?
ಸರ್, ಫಸ್ಟು ಒಂದೇ business ಮಾಡೋರಿಗೆ ನಾನು ಹೇಳೋದೇನು ಅಂದರೆ, ಯಾವಾಗಲೇ ಹೇಳ್ದಂಗೆ ನಿಮಗೆ ಅದರ ಬಗ್ಗೆ ನಾಲೆಡ್ಜ್ ಇದ್ದರೆ, ಐಡಿಯಾ ಇದ್ದರೆ, ಕಾನ್ಫಿಡೆಂಟ್ ಇದ್ದರೆ ದಯವಿಟ್ಟು ನೀವು ಸ್ಟಾರ್ಟ್ ಮಾಡಿ. ಆಮೇಲೆ ಸ್ಟಾರ್ಟಿಂಗ್ ಬಿಸ್ನೆಸ್ಸನ್ನೇ ನೀವು ಪಾರ್ಟ್ನರ್ಶಿಪ್ಪು ಅಥವಾ ಇನ್ನೊಂದು ಯಾವುದೋ ಬೇರೆಯವ್ರ ಜೊತೆ ಸೇರಿ ಮಾಡಿದ್ದು ಆದಷ್ಟು ಅವಾಯ್ಡ್ ಮಾಡಿ. ನನ್ನ ಪಾರ್ಟ್ನರ್ಶಿಪ್ಪು ಎಲ್ಲ ಫೇಲ್ಯೂರ್ ಆಗುತ್ತೆ ಅಂತ ಹೇಳಲ್ಲ, success ಆಗೋದು ಕಡಿಮೆ.
ಹ್ಞೂ
ಸೊ ಹಾಗಾಗಿ ನಾನು ಹೇಳೋದೇನು ಅಂದರೆ, ನೀವೇ ಸ್ಟಾರ್ಟ್ ಮಾಡಿ.
ಹ್ಞೂ
ನಿಮ್ಮ ಹತ್ರ ಎಷ್ಟು ಬಂಡವಾಳ ಇದೆಯೋ ಅಷ್ಟರಲ್ಲೇ ಸ್ಟಾರ್ಟ್ ಮಾಡಿ, ಚಿಕ್ಕದಾಗೆ ಸ್ಟಾರ್ಟ್ ಮಾಡಿ.
ಹ್ಞೂ.
ನೀವು ಸಜೆಷನ್ ಎಷ್ಟು ಕೇಳ್ತಾ ಹೋಗ್ತೀರಾ ಅಷ್ಟು ನಿಮಗೆ ಕನ್ಫ್ಯೂಷನ್ಸ್ ಆಗ್ತಾ ಹೋಗುತ್ತೆ.
ಓಕೆ
ಹಾಗಾಗಿ ನಿಮ್ಮಲ್ಲಿರೋ ನಾಲೆಡ್ಜಲ್ಲೇ ತೊಗೊಂಡು ನೀವು ಸ್ಟಾರ್ಟ್ ಮಾಡಿ.
ಓಕೆ.
business ಲೈನ್ಗೆ ಇಳಿದ ಮೇಲೆ ಖಂಡಿತ ನಿಮ್ಗೆ ಅದು ಐಡಿಯಾ ಆಟೋಮೆಟಿಕ್ ಬರ್ತಾ ಹೋಗುತ್ತೆ. ಅದನ್ನೇ ನೀವು ಒಂದೊಂದೇ ಇಂಪ್ಲಿಮೆಂಟ್ ಮಾಡಿಕೊಂಡು ಈಗಿನ ಟ್ರೆಂಡ್ ಏನಿದೆ, ಈಗಿಂದ ಜನದ್ದು ರಿಕ್ವೈರ್ಮೆಂಟ್ ಏನಿದೆ, ಏನು ಕೊಡ್ಬೋದು ನಾನು, ಅದನ್ನ ಬಗ್ಗೆ ನೀವು ಐಡಿಯಾ ಮಾಡ್ತಾ ಹೋದರೆ ಖಂಡಿತ ಬಿಸ್ನೆಸ್ಸಲ್ಲಿ success ಆಗ್ಬೋದು.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ನಿಮ್ಮ ಒಂದು business success story ಬಗ್ಗೆ, ಸನ್ ಟ್ರಾವೆಲ್ ಲಿಂಕಿನ ಒಂದು ಕಟ್ಟಿ ಬೆಳೆಸಿದಂತಹ ಒಂದು ಯಶೋಗಾಥೆ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟದಕ್ಕಾಗಿ ಧನ್ಯವಾದಗಳು ಸರ್. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.